Srikrishnarpanamasthu ವತಿಯಿಂದ ಎಲ್ಲ ವೀಕ್ಷಕರಿಗೂ ಹದಿನಾರನೆಯ ಸಂಚಿಕೆಗೆ ಸ್ವಾಗತ. ಈ ಘಟನೆಯ ನಂತರ ನಂದ ಮಹಾರಾಜನ ಅಧ್ಯಕ್ಷತೆಯಲ್ಲಿ ಎಲ್ಲ ಗೋಪಾಲಕರು ಸಭೆ ಸೇರಿದರು. ರಾಕ್ಷಸರಿಂದ ತಮಗೆ ಬರುತ್ತಿದ್ದ ವಿಪತ್ತುಗಳಿಂದ ಪಾರಾಗಲು ತಮ್ಮ ತಮ್ಮಲ್ಲೇ ಸಮಾಲೋಚನೆ ಮಾಡಿಕೊಳ್ಳುತ್ತಿದ್ದರು. ನಂದ ಮಹಾರಾಜನು ಸಭೆಯನ್ನ ಉದ್ದೇಶಿಸಿ ಹೀಗೆ ಹೇಳ್ತಾನೆ, ನನ್ನ ಪ್ರೀತಿಯ ಸ್ನೇಹಿತರೆ, ಇಲ್ಲಿನ ಶಾಂತಿಯನ್ನು ಭಂಗಗೊಳಿಸಲು ಮಹಾರಾಕ್ಷಸರು ಮತ್ತೆ ಮತ್ತೆ ಬರುತ್ತಿದ್ದಾರೆ. ಈಗ ನಾವು ಎಚ್ಚರದಿಂದ ಈ ಸ್ಥಳಗಳನ್ನು ಬಿಟ್ಟು ನಾವು ಶಾಂತವಾಗಿ ಬದುಕಲು ವೃಂದಾವನಕ್ಕೆ ಹೋಗೋಣ. ಅಲ್ಲಿ ನಮ್ಮ ಗೋವುಗಳಿಗೆ, ದನ ಕರುಗಳಿಗೆ ಹೊಸದಾಗಿ ಬೆಳೆದ ಹುಲ್ಲು ಮತ್ತು ಮೇವಿದೆ. ನಾವು ನಮ್ಮ ಕುಟುಂಬಗಳವರು, ಗೋಪಿಯರು, ಅವರ ಮಕ್ಕಳು ಅಲ್ಲಿ ಶಾಂತಿಯಿಂದ ಬದುಕಬಹುದು. ಹಾಗೆಯೇ ವೃಂದಾವನದ ಬಳಿ ಬಹು ಸುಂದರವಾದ ಗೋವರ್ಧನ ಗಿರಿ ಇದೆ. ಆದ್ದರಿಂದ ಅಲ್ಲಿ ವಾಸ ಮಾಡಲು ಕಷ್ಟವೇನೂ ಇಲ್ಲ. ನಾವೆಲ್ಲ ಕೂಡಲೇ ಆ ಸುಂದರ ಸ್ಥಳಕ್ಕೆ ಹೋಗೋಣ. ನಿಮ್ಮೆಲ್ಲರಿಗೂ ಒಪ್ಪಿಗೆಯಾದರೆ ಗೋವುಗಳನ್ನು ಮುಂದೆ ಇಟ್ಟುಕೊಂಡು ನಾವು ಅಲ್ಲಿಗೆ ಹೋಗೋಣ ಅಂತಾನೆ. ಕೂಡಲೇ ಗೋಪಾಲಕರೆಲ್ಲ ಒಪ್ಪಿದರು. ಎಲ್ಲ ಸಾಮಗ್ರಿಗಳೊಡನೆ ವೃಂದಾವನಕ್ಕೆ ತಲುಪುತ್ತಾರೆ. ಅಲ್ಲಿದ್ದ ಯಮುನಾ ನದಿಯ ತೀರದಲ್ಲಿ ಗೋವರ್ಧನ ಗಿರಿಯ ಸೌಂದರ್ಯವನ್ನ ನೋಡಿದ ನಂತರ ಮನೆಗಳನ್ನ ಕಟ್ಟುತ್ತಾರೆ. ಈ ಕಾಲದಲ್ಲಿ ಕೃಷ್ಣ ಮತ್ತು ಬಲರಾಮರಿಗೆ ಕರುಗಳನ್ನ ನೋಡಿಕೊಳ್ಳುವ ಕೆಲಸವನ್ನ ವಹಿಸಲಾಗಿರುತ್ತೆ. ಕರುಗಳನ್ನ ನೋಡಿಕೊಳ್ಳುವಾಗ ಒಮ್ಮೊಮ್ಮೆ ಅಣ್ಣ ತಮ್ಮಂದಿರು ತಮ್ಮ ಕೊಳಲುಗಳನ್ನ ನುಡಿಸುತ್ತಿದ್ದರು. ಒಮ್ಮೆ ಕೃಷ್ಣನು ಬಲರಾಮನು ಯಮುನಾ ನದಿಯ ತೀರದಲ್ಲಿ ಆಡುತ್ತಿದ್ದಾಗ ವತ್ಸಾಸುರ ಎಂಬ ರಾಕ್ಷಸನು ಆ ಸೋದರರನ್ನು ಕೊಲ್ಲಲು ಒಂದು ಕರುವಿನ ರೂಪವನ್ನು ಧರಿಸಿ ಬರುತ್ತಾನೆ. ಕರುವಿನ ರೂಪವನ್ನು ಧರಿಸಿದ್ದರಿಂದ ರಾಕ್ಷಸನು ಇತರ ಕರುಗಳೊಡನೆ ಸುಲಭವಾಗಿ ಬೆರೆಯುತ್ತಾನೆ. ಆದರೆ ಕೃಷ್ಣನು ಇದನ್ನೆಲ್ಲ ಗಮನಿಸಿ ರಾಕ್ಷಸನ ಬರುವಿಕೆಯ ಬಗ್ಗೆ ಕೂಡಲೇ ಬಲರಾಮನಿಗೆ ತಿಳಿಸುತ್ತಾನೆ. ಅಣ್ಣ ತಮ್ಮಂದಿರಿಬ್ಬರೂ ಅವನ ಹಿಂದೆಯೇ ಹೋಗಿ ಸದ್ದಿಲ್ಲದೆ ಅವನನ್ನ ಹಿಡಿದುಕೊಂಡರು. ಕೃಷ್ಣನು ಆ ರಾಕ್ಷಸ ಕರುವಿನ ಹಿಂದಿನ ಎರಡು ಕಾಲುಗಳನ್ನು ಬಾಲವನ್ನು ಹಿಡಿದುಕೊಂಡು ಅದನ್ನು ರಭಸವಾಗಿ ಸುತ್ತಿ ಒಂದು ಮರಕ್ಕೆ ಎಸೆದನು. ರಾಕ್ಷಸನು ಪ್ರಾಣ ಕಳೆದುಕೊಂಡು ಮರದ ಮೇಲಿಂದ ಕೆಳಕ್ಕೆ ಬೀಳುತ್ತಾನೆ. ರಾಕ್ಷಸನು ನೆಲದ ಮೇಲೆ ಸತ್ತಾಗ ಕೃಷ್ಣನ ಗೆಳೆಯರೆಲ್ಲ ಕೃಷ್ಣ ಬಲರಾಮರನ್ನ ಅಭಿನಂದಿಸುತ್ತಾರೆ. ಹೀಗೆಯೇ ತಮ್ಮ ಕರುಗಳಿಗೆ ನೀರು ಕುಡಿಸಲೆಂದು ಎಲ್ಲ ಗೋಪಪಾಲಕರು ಪ್ರತಿನಿತ್ಯವೂ ಯಮುನಾ ನದಿಯ ದಡಕ್ಕೆ ಹೋಗುತ್ತಿರುತ್ತಾರೆ. ಸಾಮಾನ್ಯವಾಗಿ ಕರುಗಳು ನೀರುಗಳನ್ನು ಕುಡಿಯಬೇಕಾದರೆ ಇವರೂ ಕೂಡ ಕುಡಿಯುತ್ತಿದ್ದರು. ಒಂದು ದಿನ ನೀರನ್ನು ಕುಡಿದು ಅವರೆಲ್ಲರೂ ನದಿಯ ತೀರದಲ್ಲಿ ಕುಳಿತಿದ್ದಾಗ ಬಾತುಕೋಳಿಯಂತೆ ಇದ್ದ ಒಂದು ಗುಡ್ಡದ ಗಾತ್ರವಿದ್ದ ದೊಡ್ಡ ಪಕ್ಷಿಯನ್ನು ಕಂಡರು. ಇದನ್ನ ನೋಡಿ ಕೃಷ್ಣ ಬಲರಾಮರ ಸ್ನೇಹಿತರು ಹೆದರಿದರು. ಈ ಪಕ್ಷಿಯು ಕಂಸನ ಸ್ನೇಹಿತ ಬಕಾಸುರನು. ಇವನು ಇದ್ದಕ್ಕಿದ್ದಂತೆ ತನ್ನ ಚೂಪಾದ ಕೊಕ್ಕಿನಿಂದ ಕೃಷ್ಣನ ಮೇಲೆ ಆಕ್ರಮಣ ಮಾಡಿ ಅವನನ್ನ ನುಂಗಿಬಿಟ್ಟನು. ನುಂಗಿದ ಮರುಕ್ಷಣವೇ ಬೆಂಕಿಯಂತೆ ಉರಿಯುವ ಅನುಭವವಾಯಿತು. ಇದಕ್ಕೆ ಕಾರಣ ಕೃಷ್ಣನ ಹೊಳೆಯುವ ಪ್ರಭೆಯಾಗಿತ್ತು. ರಾಕ್ಷಸನು ಕೂಡಲೇ ಕೃಷ್ಣನನ್ನ ಬಾಯಿಯಿಂದ ಉಗುಳಿ ತನ್ನ ಕೊಕ್ಕಿನಿಂದ ಕಚ್ಚಿ ಅವನನ್ನ ಕೊಲ್ಲಲು ಪ್ರಯತ್ನಿಸಿದ. ಆದರೆ ಕೃಷ್ಣನು ಆ ಬೃಹದಾಕಾರದ ಬಾತುಕೋಳಿಯ ಕೊಕ್ಕನ್ನು ಹಿಡಿದುಕೊಂಡು ತನ್ನ ಗೋಪಾಲಕ ಗೆಳೆಯರ ಮುಂದೆ ಹುಲ್ಲನ್ನು ಸೀಳುವಷ್ಟು ಸುಲಭವಾಗಿ ರಾಕ್ಷಸನ ಬಾಯಿಯನ್ನ ಸೀಳಿದನು. ಸ್ವರ್ಗಲೋಕಗಳ ನಿವಾಸಿಗಳೆಲ್ಲ ಅತ್ಯಂತ ಸುವಾಸನೆಯ ಚಮೇಲಿಯಂತಹ ಹೂಗಳನ್ನು ತಮ್ಮ ಅಭಿನಂದನೆಯ ಸಂಕೇತವಾಗಿ ಆಕಾಶದಿಂದ ಪುಷ್ಪವೃಷ್ಟಿಯೊಡನೆ ಕಹಳೆಗಳು, ಮೃದಂಗಗಳು ಮತ್ತು ಶಂಖಗಳ ನಾದದಿಂದ ಕಂಪನವಾಯಿತು. ಈ ನಾದಗಳನ್ನೆಲ್ಲ ಕೇಳಿದ ಕೃಷ್ಣ ಬಲರಾಮರ ಜೊತೆಯಲ್ಲಿದ್ದ ಹುಡುಗರಿಗೆ ತುಂಬ ಆಶ್ಚರ್ಯವಾಯಿತು. ಹೀಗೆ ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೋಗಿ ತಂದೆ ತಾಯಿಯರೊಡನೆ ಕೃಷ್ಣ ಬಲರಾಮರ ಚಟುವಟಿಕೆಯನ್ನೆಲ್ಲ ಹೇಳಿಕೊಂಡು ಸಂತೋಷ ಪಡುತ್ತಿದ್ದರು. ಏಕೆಂದರೆ ಸಹಜವಾಗಿಯೇ ಅವರಿಗೆಲ್ಲ ಕೃಷ್ಣನಲ್ಲಿ ಬಹಳ ಪ್ರೀತಿ. ಇವತ್ತಿನ ಸಂಚಿಕೆಯನ್ನು ಆಸ್ವಾದಿಸಿದ ಸರ್ವರಿಗೂ ಶುಭವಾಗಲೆಂದು ಶ್ರೀ ಕೃಷ್ಣಾರ್ಪಣಮಸ್ತು ವತಿಯಿಂದ ಪ್ರಾರ್ಥಿಸುತ್ತಾ.